ಅಣ್ಣ ನಮಸ್ಕಾರ. ಅಣ್ಣ ತಮ್ಮ ಹೆಸರು?
ನಮಸ್ಕಾರ, ಹೇಳಿ. ಶ್ರೀನಿವಾಸ್ ಅಂತ, ಆಟೋ ಚಾಲಕ.
ಏನು ಮಾಡ್ತೀರಾ ಅಣ್ಣ ನೀವು? ಆಟೋ ಚಾಲಕ. ಶಂಕರ್ನಾಗ್ ಸರ್ ಅವ್ರನ್ನ ಜ್ಞಾಪಕ ಬರುತ್ತೆ ನಮ್ಗೆ ಆಟೋ ಅಂದರೆ ಅಲ್ವಾ?
ಹೌದು.
ಓಕೆ ಅಣ್ಣ, ಸುಳ್ಳು ಜಾಸ್ತಿ ಯಾರು ಹೇಳ್ತಾರೆ, ಹೆಣ್ಮಕ್ಳ ಗಂಡು ಮಕ್ಳ? ಜಾಸ್ತಿ.
ಆಲ್ಮೋಸ್ಟು ಇದಕ್ಕೆ ಹೇಳ್ಬೇಕು ಅಂದರೆ 50-50.
ಹಾಂ, 50-50 ಇಬ್ಬರು ಸುಳ್ಳು ಹೇಳ್ತಾರೆ.
ಹಾಂ, ಇಬ್ಬರು ಸುಳ್ಳು ಹೇಳ್ತಾರೆ.
ಜಾಸ್ತಿ ಹೇಳೋದು ಯಾರು 50-50ಯಲ್ಲಿ?
ಜಾಸ್ತಿ ಬಂದು ಲೇಡೀಸೇ.
ಲೇಡೀಸು.
ಹಾಂ, ಯಾಕೆ ಅಂದರೆ ಅವ್ರಿಗೆ ಮೇಕಪ್ ಸೆಟ್ಗೆ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಸುಳ್ಳು ಹೇಳ್ಬಿಡ್ತಾರೆ ಜಾಸ್ತಿಯಾಗಿ.
ಗಂಡು ಮಕ್ಳು ಕಡಿಮೆ ಅಂತೀರಾ? ಹಾಂ,
ಹಾಂ ಹೇಳಿ.
ಸುಳ್ಳು ಹೇಳಿದ್ರೆ ಮೇಕಪ್ ಸೆಟ್ ಸಿಗುತ್ತಾ?
ಅಲ್ಲ, ದುಡ್ಡು ಕಾಸಿಗೆ.
ಹಂಗೆ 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 ದುಡ್ಡು ಕಾಸಿಗೆ ಹಂಗಾದ್ರೆ ಪರವಾಗಿಲ್ಲ, ಪಾಪ ಬೇಕಲ್ವಾ, ಸಿಂಗಾರ ಅನ್ನೋದು ಇರ್ಬೇಕಲ್ವಾ ಹೆಣ್ಮಕ್ಳು ಅಂದ್ರೆ, ಅದಕ್ಕೆ ತಾನೇ ಹೆಣ್ಮಕ್ಳು ಅನ್ನೋದು ಅಲ್ವಾ?
ಹಾಂ ಹಾಂ ಹಾಂ, ಹೌದು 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 ಹೌದು. ಅವ್ರ ಮೇಕಪ್ ಇಲ್ಲದೆ ಇರಲ್ಲ, ಹಂಗಾಗಿ ಸುಳ್ಳು ಹೇಳೇ ಹೇಳ್ತಾರೆ.
ಇರಲ್ಲ. ಸೊ ಅದಕ್ಕೆ ಹೆಣ್ಮಕ್ಳು ಸುಳ್ಳು ಹೇಳ್ತಾರೆ ಹತ್ರ ಮೇಕಪ್ಗೋಸ್ಕರ. ಸೊ ಗಂಡ್ಮಕ್ಳು ಸುಳ್ಳು ಹೇಳಲ್ವಾ? ಯಾಕೆ ನೀವೇನು ಮೇಕಪ್ ಮಾಡ್ಕೊಳ್ಳೋದೇ ಇಲ್ವಾ?
ನಾವು ಅಲ್ಲ ಅಲ್ಲ ಅಲ್ಲ, ನಾವು ಸುಳ್ಳು ಹೇಳ್ತೀವಿ.
ಹಾಂ,
ಏನಂದರೆ ಈ ಅಡಿಟ್ ಇರ್ತೀವಲ್ಲ, ಅದಕ್ಕೋಸ್ಕರ ಸುಳ್ಳು ಹೇಳ್ತಾ ಇರ್ತೀವಿ.
ಹ್ಞೂ, ಹಂಗೆ ನೀವು ಎಷ್ಟು ಸುಳ್ಳು ಹೇಳಿರ್ಬೋದು ಇನ್ನೋರ್ಗು? ನೀವು
ಲೆಕ್ಕಾಚಾರ ಇಲ್ಲ.
ಅಷ್ಟು ಒಂದ್ಸಲ ಹೇಳಿದ್ದೀರಾ,
<laughs>
ಒಪ್ಕೊಂಡ್ರಲ್ಲ ಅದು ಮೇನು.
ಹಾಂ, ಸುಳ್ಳು ಅಲ್ಲ, ಹೇಳಲೇಬೇಕಾಗತ್ತೆ.
ಸೊ ಹಂಗಾರೆ ನೀವು ಹೇಳಿದ್ದೀರಾ, ಬಟ್ ಜಾಸ್ತಿ ಹೆಣ್ಮಕ್ಳು ಹೇಳ್ಬೇಕಾಗುತ್ತೆ.
ಸಂದರ್ಭ ಟೈಮುಗಳಿಗೆ ಅನ್ನೋದು ಇರ್ತದಲ್ಲ, ಅಂಥ ಟೈಮಲ್ಲಿ ಸುಳ್ಳು ಹೇಳಲೇಬೇಕಾಗತ್ತೆ, ಹೇಳಲೇಬೇಕು.
ಹಾಂ, ಬೇಕು.
ಎಂಥ ಮನುಷ್ಯನೇ ಆಗಲಿ ಸುಳ್ಳು ಹೇಳಲೇಬೇಕು.
ಸತ್ಯ ಹರಿಶ್ಚಂದ್ರ ಎಲ್ಲ ಸತ್ಯ ಹರಿಶ್ಚಂದ್ರ ಆಗಕ್ಕಾಗಲ್ಲ ಅಲ್ವಾ?
ಹಾಂ, ಸತ್ಯ ಹರಿಶ್ಚಂದ್ರ ಮೊಬೈಲ್ ಕೊಟ್ಟಿದ್ರೆ ಅವನು ಸುಳ್ಳು ಹೇಳ್ಬಿಡ್ತಾ ಇದ್ದ.
ಹೌದು, ಅದಕ್ಕೆ ಅವ್ರ ಕಾಲದಲ್ಲಿ ಇರಲಿಲ್ಲ ಅಂತೀರಾ?
<laughs> ಹೌದು, ಅದಕ್ಕೆ ಆ ಕಾಲದಲ್ಲಿ ಮೊಬೈಲ್ ಇರಲಿಲ್ಲ.
ಮೊಬೈಲ್ ಇರಲಿಲ್ಲ,
ಈ ಮೊಬೈಲ್ ಬಂದಿರೋದ್ರಿಂದ ಸತ್ಯ ಹರಿಶ್ಚಂದ್ರಿಗೂ ಕೊಟ್ಟಿದ್ರೆ ಪಕ್ಕಾ ಸುಳ್ಳು ಹೇಳ್ತಾ ಇದ್ದ.
ಸುಳ್ಳು ಹೇಳ್ಬಿಡ್ತಿದ್ರಂತ್ರಿ. ಓ, ಸೊ ಈ ಮೊಬೈಲಿಂದಲೇ ಎಲ್ಲ ಸುಳ್ಳುಗಳು ಜಾಸ್ತಿ.
ಹಾಂ ಹಾಂ, ನಾನು ಬನಶಂಕರಿಲಿದ್ದೀನಿ, ಬನಶಂಕರಿಲಿಲ್ಲಲ್ಲ, ಇಂದಿರಾ ಸರ್ಕಲ್ ಇರ್ತಾನೆ, ಅವಾಗ ಬನಶಂಕರಿಲಿದ್ದೀನಿ ಅಂತ ಹೇಳ್ತಾನೆ, ಅವಾಗ ಹೇಳೇ ಹೇಳ್ತಾನೆ, ಹೇಳ್ತಾರೆ.
ಹಾಂ, ಹಂಗೆ ಒಟ್ಟು ಸುಳ್ಳು ಹೇಳೇ ಹೇಳ್ತಾರೆ ಒಟ್ಟು. ನಿಮ್ಮ ಪ್ರಕಾರ ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರು ಹೇಳಿರ್ತಾರೆ.
ಪ್ರತಿಯೊಬ್ಬರು ಸುಳ್ಳು ಹೇಳ್ತಾರೆ.
ಸೂಪರ್ ಸೂಪರ್ ಅಣ್ಣ, ಕರೆಕ್ಟಾಗಿ ಹೇಳಿದ್ರಿ, ನಿಜ ಅದು ಸತ್ಯನೇ ಮಾತು.
ಹಾಂ,
50-50. ಪಾಪ ಬರೀ ಹೆಣ್ಮಕ್ಳ ಮೇಲೆ ನಾವು ಹೇಳಕ್ ಹೋಗ್ಬಾರ್ದು, ಇದು ಸತ್ಯವಾದ ಮಾತು. ಸಿಚುವೇಶನ್ ಪ್ರಕಾರ ಪಾಪ ಒಳ್ಳೇದಕ್ಕಾಗ್ಲಿ ಒಂದು ಮನೆಯೊಳಗೆ ಜಗಳ ಆಗ್ಬಾರ್ದು, ಸಂಸಾರ ಏನೋ ಹೇಳಿದ್ರಲ್ಲ, ಹಂಗೆ ಪ್ರಕಾರ ನೋಡಕ್ ಹೋದ್ರೆ ಅಲ್ವಾ?
ಪ್ರತಿಯೊಂದು ಅಷ್ಟೇ, ಪ್ರತಿಯೊಂದು ಅಷ್ಟೇ, ಹೆಣ್ಣಾಗ್ಲಿ ಗಂಡಾಗ್ಲಿ ಸುಳ್ಳು ಅನ್ನೋದು ಇದ್ದೇ ಇರುತ್ತೆ.
ಕರೆಕ್ಟ್ ಕರೆಕ್ಟ್,
ಅದನ್ನ ಈಕ್ವಲ್ ಮಾಡಿಕೊಂಡು ನಡ್ಸ್ಕೊಂಡು ಹೋಗೋದೇ ಜೀವನ ಅಷ್ಟೇ.
ಜೀವನ. ಸೂಪರ್ ಅಣ್ಣ, ಒಳ್ಳೆ ಮೆಸೇಜ್ ಕೊಟ್ರಿ, thank you ಅಣ್ಣ. ಬರ್ತೀವಿ ಅಣ್ಣ. ತಮ್ಮ ಹೆಸರು?
ಬೇಡ.
ಕೃಷ್ಣಪ್ಪ.
ಕೃಷ್ಣಪ್ಪ ಸರ್, ಏನು ಮಾಡ್ತಾ ಇದ್ದೀರಾ ತಾವು?
ಸರ್, ನನ್ನ ಮ್ಯಾನೇಜರು.
ಮ್ಯಾನೇಜರಾ? ಓಕೆ ಸರ್, ನಿಮ್ಮ ಪ್ರಕಾರ ಸುಳ್ಳು ಜಾಸ್ತಿ ಯಾರು ಸರ್ ಹೇಳೋದು, ಹೆಣ್ಮಕ್ಳ ಗಂಡು ಮಕ್ಳ? ಸುಳ್ಳು ಜಾಸ್ತಿ ಹೇಳೋದು ಯಾರು?
ಇಬ್ಬರು ಹೇಳ್ತಾರೆ. ಹಾಂ,
ಜಾಸ್ತಿ ತುಂಬ ಸುಳ್ಳುಗಳು ಹೇಳೋದು ಯಾರು
ಅದು ಹೇಳೋಕ್ಕಾಗಲ್ಲ.
ಹೇಳಿ? ಅಂದ್ರೆ ನೀವೇ ಅಂತ ಹಂಗಾರೆ ನೀವು ಜಾಸ್ತಿ ಹೇಳ್ತೀರಾ?
ಇಲ್ಲ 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 ಇಲ್ಲ, ಇಬ್ಬರು.
ಮತ್ತೆ ಹಂಗಾರೆ ಯಾರು? ಇಬ್ರು 50-50.
ಹ್ಞೂ, 50-50.
ಜಾಸ್ತಿ ಯಾರಂತಿಲ್ಲ, ಒಟ್ಟು ಇಬ್ರು ಸಮಾನಾಗಿ ಹೇಳ್ತೀರಂತೀರಾ ಪಕ್ಕನಾ?
ಇಲ್ಲ ಇಲ್ಲ, ಇಬ್ಬರು ಹೇಳ್ತಾರೆ, ಇಬ್ಬರು ಪಕ್ಕ.
ನೀವು ಎಷ್ಟು ಸುಳ್ಳು ಹೇಳಿದ್ದೀರಾ ಸರ್ ಇನ್ನೋರ್ಗು?
ಯಾರು ನಾನು ಹೇಳಿಲ್ಲ
ಸುಳ್ಳು ಹೇಳಿಲ್ವಾ? ಮತ್ತೆ 50-50 ಹೆಂಗಂದ್ರಿ? ಅದೇ 50-50 ಹೆಂಗಂದ್ರಿ ಹಂಗಾರೆ? ನೀವು ಹೇಳಿದಿರ ಅಂತ ಅರ್ಥ.
ಸರ್. ಸಮಯಕ್ಕೆ ಆ ಟೈಮ್ ಹೇಳಿರ್ತೀವಿ, ಇಲ್ಲ ಅಂತ ಹೇಳಲ್ಲ.
ಹಾಂ ಕರೆಕ್ಟ್ ಅಲ್ವಾ? ಹಾಂ, ಮತ್ತೆ
ಸಿಚುವೇಶನ್ ನೋಡ್ಕೊಂಡು ಹೇಳ್ತೀವಿ ಅಷ್ಟೇ. ಬಟ್ ಜಿನೇನಾಗಿ ಹೇಳಲ್ಲ, ಜಾಸ್ತಿ ಸುಳ್ಳು ಹೇಳಲ್ಲ.
ಹಂಗಾರೆ ಜಾಸ್ತಿ ಹೇಳೋದು ಯಾರು, ಗಂಡು ಮಕ್ಳ ಹೆಣ್ಮಕ್ಳು ಹಂಗಾರೆ?
ಇಲ್ಲ ಸರ್, ನನಗೆ ಅದು ಗೊತ್ತಿಲ್ಲ, ಐಡಿಯಾ ಇಲ್ಲ, ಐಡಿಯಾ ಇಲ್ಲ.
ಗೊತ್ತಿಲ್ಲ, ಬಟ್ ನೀವು ಹೇಳಿದಿರಾ ಸುಳ್ಳು?
ಹೇಳಿದ್ದೀವಿ ಸರ್, ಇಲ್ಲ ಅದು ಟೈಮ್ ಬಂದಾಗ ಹೇಳಿದ್ದೀವಿ, ಇಲ್ಲ ಅಂತ ಹೇಳಿದ್ದೀವಿ.
ಹೇಳಿದಿರಾ, ಟೈಮ್ ಬಂದಾಗ ಹೇಳಿದಿರಾ. ಪ್ರತಿಯೊಬ್ರು ಹೇಳೇ ಹೇಳ್ತಾರೆ ಅಲ್ವಾ?
ಹೇಳಿ, ಹೌದು ಹೌದು.
ಕರೆಕ್ಟ್ ಅಲ್ವಾ? Thank you sir, ಒಪ್ಕೊಂಡಿದ್ದೀರಾ, ಧನ್ಯವಾದಗಳು.